ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome to my channel. ಇವತ್ತು ಒಂದು ಜಸ್ಟ್ ಒಂದು ದಿನದ ನಾನು ವೀಡಿಯೋನ ಶೂಟ್ ಮಾಡ್ಕೊಂಡಿದ್ದೆ, ಶುಕ್ರವಾರ ದಿನ ಹೇಗಿರುತ್ತೆ ಅಂತ. ಸೊ ಹಾಗಾಗಿ ಆ ವಿಡಿಯೋ ನಾನು ಕಂಪ್ಲೀಟ್ ನೋಡಿ, ಸ್ವಲ್ಪ ವೀಡಿಯೋ ಲೆಂತ್ ಇದೆ, ಹಾಗಾಗಿ ಸ್ಕಿಪ್ ಮಾಡದೆ ಕಂಪ್ಲೀಟ್ ನೋಡಿದ್ರೆ ನಿಮಗೆ ಗೊತ್ತಾಗುತ್ತೆ. ನೋಡಿ, ಬೆಳಗ್ಗೆ ಇವಾಗ ಆಲ್ಮೋಸ್ಟ್ 4:45ಗೆ ಶುರು ಆಗುತ್ತೆ. 4:45ಯಿಂದ ನೋಡಿ, ಫಸ್ಟು ನಾನು ಒಂದು 2 ಆಲೂಗೆಡ್ಡೆನ ಬೇಯಿಸಲಿಕ್ಕೆ ಇಟ್ಕೊಂಡಿದ್ದೀನಿ, ಅದು ಪರೋಟ ಮಾಡಲಿಕ್ಕೆ. ಅಷ್ಟರಲ್ಲಿ ಒಂದು ಕಡೆ ಸ್ವಲ್ಪ ಕಷಾಯ ಮಾಡ್ಕೊಳ್ಳಿಕ್ಕೆ ಅಂತ ಹೇಳಿ ಇದು ತುಳಸಿ ಪೌಡರು. ತುಳಸಿ ಪೌಡರ್ ಅಂದರೆ ಎಲೆನ ನಾನು ತೊಳೆದು ಚೆನ್ನಾಗಿ ಅದನ್ನು ಒಣಗಿಸಿಟ್ಕೊಂಡಿರ್ತೀನಿ ಮನೆಯಲ್ಲಿ. ಹಾಗಾಗಿ ತುಂಬ ತುಳಸಿ ಇರುತ್ತಲ್ವ, ಆ ಟೈಮಿಗೆ ಸ್ವಲ್ಪ ನೋಡಿ ಒಂದು ಚಮಚದಷ್ಟು ತುಳಸಿ ಪುಡಿ, ಮತ್ತು ಅರಿಶಿನನೂ ಅಷ್ಟೇ ಒಂದು ಅರ್ಧ ಚಮಚದಷ್ಟು ಅರಿಶಿನ, ಓಮ್ ಕಾಳು, ಇದು ಮೂರನ್ನು ಹಾಕಿ ಕೆಲವೊಂದು ಸರಿ ಇದು ನಾನು ಪೌಡರ್ ಮಾಡಿಟ್ಕೊಂಡಿರ್ತೀನಿ, ಅದು ಖಾಲಿಯಾಗಿದೆ, ಪೌಡರ್ ಇಲ್ಲ. ಹಾಗಾಗಿ ಸ್ವಲ್ಪ ಈಗ ಚಳಿಗಾಲ ಅಲ್ವಾ, ಹಾಗಾಗಿ ಇದು ವಾರದಲ್ಲಿ ಒಂದೆರಡು ದಿನ ಬೇಕಾಗುತ್ತೆ ಈ ಥರ ಕಷಾಯಗಳು. ಸೊ ಇದನ್ನು ಕಷಾಯ ಕುದಿಸಿ ಅದನ್ನು ರೆಡಿ ಮಾಡಿ ಇಟ್ಕೊಂಡೆ. ಅಷ್ಟರಲ್ಲಿ ರವೆ ಇಡ್ಲಿ ಮಾಡೋಣ ಅಂತ ಹೇಳಿ ಬಾಕ್ಸಿಗೆಲ್ಲ ಬೇಕಲ್ವ, ಆಲ್ಮೋಸ್ಟು ನನಗೆ 6:30 ಒಳಗಡೆ ರೆಡಿ ಆಗಿಬಿಡಬೇಕು. ಅದಕ್ಕೋಸ್ಕರ ಆಲ್ಮೋಸ್ಟ್ ಫೈವ್ ಅಂದರೆ 4:45ಗೆಲ್ಲ ನಾನು ರೆಡಿ ಅಡುಗೆ ಮನೆಗೆ ಬಂದಿರ್ತೀನಿ. ನೋಡಿ, ಇದು ಒಂದು ಕಪ್ಪಷ್ಟು ನಾನು ಮೊಸರು ಹಾಕ್ಕೊಂಡಿದ್ದೆ. ಮೊಸರಿಗೆ ನಾನೇನು ಅಳತೆ ಮಾಡ್ಕೊಂಡಿಲ್ಲ, ಹಾಗಾಗಿ ಗೊತ್ತಾಗುತ್ತಲ್ವ ಒಂದು ಎಷ್ಟು ಮಾಡಬೇಕು ಅಂತ. ಅದಕ್ಕೋಸ್ಕರ ಒಂದು ಕಣ್ಣು ಅಳತೆಯಲ್ಲಿ ನಾನು ಮಾಡ್ಕೊಂಡಿದ್ದೀನಿ. ಸ್ವಲ್ಪ ಒಂದು ಕಪ್ಪಷ್ಟು ಮೊಸರಿಗೆ ರವೆ ಇಡ್ಲಿ, ಇದು ರವೆ ಬರುತ್ತಲ್ವ, ರವೆ ಇಡ್ಲಿದು ಮಿಕ್ಸು. ಸೊ ಅದನ್ನು ಹಾಕಿ ಮಿಕ್ಸ್ ಮಾಡಿ ಇಟ್ಕೊಂಡಿದ್ದೀನಿ. ಒಂದು 10 ನಿಮಿಷ ನೆನೆಸ್ಬೇಕು ಇದನ್ನು. ನೆನೆಸಿದ್ರೆ ನೋಡಿ ನಿಮಗೆ ಅದು ಗಟ್ಟಿ ಬರುತ್ತಲ್ವ, ಅದಕ್ಕೆ ಸ್ವಲ್ಪ ನೀರಾದರೂ ಸೇರಿಸ್ಕೊಂಡು ಅದನ್ನು ರೆಡಿ ಮಾಡಿ ಇಟ್ಕೊಂಡೆ. ಅಷ್ಟರಲ್ಲಿ ಚಟ್ನಿ ಮಾಡ್ಕೊಳ್ಳಿಕ್ಕೆ ಈಗ ಬಾಕ್ಸಿಗೆ ಕೊಡಬೇಕಾಗುತ್ತೆ ಅವನಿಗೆ, ಸ್ಕೂಲಿಗೆ ಬಾಕ್ಸ್ ಬೇಕು ಮಗನಿಗೆ, ಅದಕ್ಕೋಸ್ಕರ ಈಗ ಇದೆಲ್ಲ ಇಷ್ಟು ಬೇಗ ರೆಡಿ ಮಾಡ್ತಾ ಇರೋದು. ಚಟ್ನಿಗೆ ಹುರ್ಗಡ್ಲೆ, ಶುಂಠಿ, ಬೆಳ್ಳುಳ್ಳಿ, ಉಪ್ಪು ಸ್ವಲ್ಪ, ಮತ್ತು ಇದು ಕಡಲೆ ಬೀಜ, ಫಸ್ಟ್ ಹಾಕಿರೋದು ಕಡಲೆ ಬೀಜ, ಅದನ್ನು ಹಾಕಿ ಇಟ್ಕೊಂಡಿದ್ದೀನಿ. ಮತ್ತು ಇದು ಒಣ ಹಸಿಮೆಣ್ಸಿನ್ಕಾಯಿ, ನಾನು ಸ್ವಲ್ಪ ಹಸಿಮೆಣ್ಸಿನ್ಕಾಯಿನೇ ಹಾಕೋದು ಅದು ಇವನ್ ಇಡ್ಲಿಗೆ ಮಾಡಿದ್ರೆ. ಹಾಗಾಗಿ ಒಂದು 3 ಖಾರ ಇದೆ ಸ್ವಲ್ಪ, ಅದಕ್ಕಾಗಿ ನಾನು 3 ತೊಗೊಂಡಿರೋದು. 3 ಹಸಿಮೆಣ್ಸಿನ್ಕಾಯಿನ ಸ್ವಲ್ಪ ಇದು ಅಸಿಡಿಟಿ ಆಗಲ್ಲ ಅಂತ ಹೇಳಿ ಈ ಥರ ಎಣ್ಣೆಲಿ ನಾವೇನಾದರೂ ಸ್ವಲ್ಪ ಫ್ರೈ ಮಾಡ್ಕೊಳ್ಳೋದ್ರಿಂದ ಅಸಿಡಿಟಿ ಆಗಲ್ಲ, ಅದಕ್ಕೋಸ್ಕರ ಆ ಥರ ಮಾಡ್ಕೊತಾ ಇದ್ದೀನಿ. ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಕರಿಬೇವು ಒಂದು 2-3 ಎಲೆ ಅಷ್ಟು ಕರಿಬೇವು, ಮತ್ತು ಇದು ಏನು ಹಸಿಮೆಣ್ಸಿನ್ಕಾಯಿ ಫ್ರೈ ಮಾಡಿ ಇಟ್ಕೊಂಡಿದ್ನಲ್ವ ಅದನ್ನು ಹಾಕಿ ಅದನ್ನು ಚಟ್ನಿಗೆ ರೆಡಿ ಮಾಡಿಕೊಂಡೆ. ಅಷ್ಟರಲ್ಲಿ ನೋಡಿ ಇದು ನೆಂದಿದೆ. ರವೆ ಇಡ್ಲಿಗೆ ಎಲ್ಲ ಕಲಸಿಟ್ಟಿದೆ ಅಲ್ವಾ, ಚೆನ್ನಾಗಿ ನೆಂದು ಇನ್ಮೇಲೆ ಬೇಕಂದರೆ ಸ್ವಲ್ಪ ನಾವು ನೀರು ಸೇರಿಸ್ಕೋಬೋದು. ಇವಾಗ ತುಂಬ ಮೊಸರು ಇಲ್ಲ ಅಂತ ಅನ್ನೋರು ಒಂದೊಂದು ಟೈಮ್ಗೆ ಇರಲ್ಲ ಅಲ್ವಾ, ಹಾಗಾಗಿ ಸ್ವಲ್ಪ ಮೊಸರು ನೀರು ಎರಡನ್ನೂ ಸೇರಿಸ್ಕೋಬೋದು. ಇದಕ್ಕೆ ಇವಾಗ ಇಡ್ಲಿ ಪ್ಲೇಟೆಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೆ. ಈ ರವೆ ಇಡ್ಲಿ ಪ್ಲೇಟ್ ರೆಡಿ ಮಾಡಿಕೊಂಡು ಇದನ್ನು ಸ್ಟವಲ್ಲಿ ನೀರು ಕಾಯಿಸಿದ ಮೇಲೆ ಅದನ್ನು ಹಾಕ್ಕೊತಾ ಇದ್ದೀನಿ. ಇದು ಲಾಸ್ಟಲ್ಲಿ ಏನು ಗೊತ್ತಾ, ಸ್ವಲ್ಪ ಉಳಿದಿರುತ್ತಲ್ವ ಇಟ್ಟು ಮತ್ತೆ ಇವಾಗ ಅದಕ್ಕೆ ಒಂದು ಪ್ಲೇಟು ಸುಮ್ಮನೆ ಏನಕ್ಕೆ ತೊಳೆಯೋಕ್ಕೆ ಹಾಕ್ಬೇಕಲ್ಲ ಅಂತ ಹೇಳಿ ನಾನು ಈ ಥರ ಸ್ವಲ್ಪ ಉಳಿದಿರುತ್ತಲ್ಲ ಅದನ್ನು ಈ ಥರ ಮೇಲೆ ಒಂದು ಯಾವ್ದಾದ್ರು ಪ್ಲೇಟ್ ಇರುತ್ತೆ ಚಿಕ್ಕದು, ಅದನ್ನು ಬೇಯಿಸಲಿಕ್ಕೆ ಇಟ್ಕೋತೀನಿ. ಇವಾಗ ಅದು ರೆಡಿ ಆಗ್ತಾ ಇದೆ. ಅಷ್ಟರಲ್ಲಿ ನೋಡಿ ಇವಾಗ ಎರಡೇ ಎರಡು ಆಲೂಗೆಡ್ಡೆನ ನಾನು ಬೇಯಿಸ್ಲಿಕ್ಕೆ ಹಾಕಿದ್ದೆ. ಇದು ಏನಕ್ಕಂದರೆ ನಾನು ಇವನ್ ಬಾಕ್ಸ್ಗೆ ಸ್ನ್ಯಾಕ್ಸ್ಗೆ ಹಾಕ್ಲಿಕ್ಕೆ ಮಗನಿಗೆ ಆದಷ್ಟು ಇವಾಗ ನಾವು ಇವಾಗ ತುಂಬ ಜಂಕ್ ಫುಡ್ ಹಾಕೋದು, ಬಿಸ್ಕೆಟ್ಸು, ಕೇಕು, ಈ ಥರ ಈಗ ನಾವೇ ಅಭ್ಯಾಸ ಮಾಡ್ದಂಗೆ ಆಗುತ್ತಲ್ವ. ಹಂಗಾಗಿ ನಾನು ಆಲ್ಮೋಸ್ಟ್ ಈ ಇಯರು ತುಂಬಾ ಅವಾಯ್ಡ್ ಮಾಡ್ತಾಯಿದ್ದೀನಿ ಅವನಿಗೆ. ಸಾಧ್ಯ ನಮಗೆ ಸ್ವಲ್ಪ ಕಷ್ಟ ಆಗುತ್ತೆ ಬೆಳಗ್ಗೆ ಎದ್ದು ಈ ಥರ ಎರಡೆರಡು ಮಾಡಿಕೊಡ್ಬೇಕು ಅಂತಂದರೆ, ಆದರೂ ನಾನು ಸ್ವಲ್ಪ ರಿಸ್ಕ್ ತೊಗೊಂಡು ಮಾಡ್ತಾಯಿದ್ದೀನಿ. ನೋಡಿ, ಇವಾಗ ಪರೋಟಾಗೆ ಗೋಧಿ ಹಿಟ್ಟು ಹಾಕ್ಕೊಂಡಿದ್ದೀನಿ, ಸ್ವಲ್ಪ ಜೀರಿಗೆ ಪುಡಿ ಮತ್ತು ಅಚ್ಕಾರದ ಪುಡಿ, ಉಪ್ಪು ಮೂರನ್ನು ಸೇರಿಸ್ಕೊಂಡಿದ್ದೀನಿ. ನೋಡಿ, ಇದು ಬಂದು ಗರಂ ಮಸಾಲ, ಸ್ವಲ್ಪ ಟೇಸ್ಟಿಗಷ್ಟೇ ಗರಂ ಮಸಾಲ, ಸ್ವಲ್ಪ ಚಾಟ್ ಮಸಾಲ, ಒಂದು ಅರ್ಧ ಚಮಚದಷ್ಟು ಚಾಟ್ ಮಸಾಲ ಅಷ್ಟನ್ನು ಹಾಕಿ ಇಟ್ಕೊಂಡಿದ್ದೀನಿ. ಮತ್ತು ಆಲೂಗೆಡ್ಡೆ ಬೇಯಿಸಿದ್ದೀನಲ್ವ, ಇದನ್ನು ಸಿಪ್ಪೆ ತೆಗೆದ್ಬಿಟ್ಟು ಚೆನ್ನಾಗಿ ಇದನ್ನು ಪುಡಿ ಮಾಡ್ಕೋಬೇಕಂದ್ರೆ ಇವಾಗ ಇದಿರಬಾರ್ದು, ಗಂಟೆಲ್ಲ ಇರಬಾರ್ದು, ಆ ಥರ ಮಾಡಿಕೊಂಡ್ರೆ ಆಗುತ್ತೆ. ಒಂದು 2 ನಿಮಿಷದಲ್ಲಿ ನೋಡಿ ಇವೆಲ್ಲ ಸ್ವಲ್ಪ ಏನಂದರೆ ನಾವು ಟೈಮ್ ಕೊಡಬೇಕಾಗತ್ತೆ ಅಷ್ಟೇ. ಬೇಗ ಎದ್ದು ಸ್ವಲ್ಪ ಇದೆಲ್ಲ ಇಲ್ಲ ಅಂದರೆ ನೀವು ಇನ್ನೂ ಒಂದು ಮಾಡ್ಬೋದು. ರಾತ್ರಿನ ಟೈಮು ಏನಾದರೂ ಕುಕ್ಕರಲ್ಲಿ ಈಗ ಆಲೂಗೆಡ್ಡೆನ ಬೇಯಿಸಿ ಮಲ್ಗೋ ಟೈಮಲ್ಲಿ ಬೇಯಿಸ್ಬಿಟ್ಟು ಮಲ್ಕೊಂಡು ಆ ಥರನೂ ಮಾಡ್ಬೋದು. ನಾನು ಒಂದೊಂದು ದಿನ ಅಂದರೆ ತುಂಬ ಟೈಮ್ ಇದೆ, ಲೇಟಾಗಿ ಮಲಗ್ತೀನಿ, ಆ ಥರ ಟೈಮ್ಗೆ ಮಾಡಿ ಮಲ್ಕೋತೀನಿ. ಅಟ್ಲೀಸ್ಟ್ ವಾರದಲ್ಲಿ ಒಂದು 2 ದಿನ ಈ ಥರ ನಾವು ಸ್ನ್ಯಾಕ್ಸ್ಗೋ ಹಾಕೊಟ್ಬಿಟ್ರೆ ತಿನ್ಕೊಂಡು ಬರ್ತಾರಲ್ವ ಮಕ್ಕಳು. ಹಾಗಾಗಿ ನೋಡಿ ಅಷ್ಟೇ ಸಿಂಪಲಾಗಿ ಮಾಡ್ತಾಯಿದ್ದೀನಿ ನಾನು. ತುಂಬ ಏನು ಎಲ್ಲ ಮಸಾಲೆ ಹಾಕಿ ಆ ಥರ ಏನು ಮಾಡ್ತಾಯಿಲ್ಲ. ನಾನೇನು ಗೋಧಿ ಹಿಟ್ಟಿಗೆ ಮತ್ತು ಅದೇ ಆಲೂಗೆಡ್ಡೆನ ಮಿಕ್ಸ್ ಮಾಡಿಕೊಂಡು ಚೆನ್ನಾಗಿ ಫಸ್ಟು ಕಲಿಸ್ಕೋಬೇಕು ಒಂದು ಸತಿ. ಈಗ ನಾನು ಯಾಕಂದರೆ ತುಂಬ ನಾನು ಮಸಾಲೆ ಆ್ಯಡ್ ಮಾಡಿ ಮಾಡ್ತಾಯಿಲ್ಲ, ಅದು ಮುಂಚೆ ಎಲ್ಲ ತೋರಿಸಿದ್ದೀನಿ ನಿಮಗೆ. ಇದು ನಮಗೆ ಟೈಮ್ ಇಲ್ಲ, ಯಾಕಂದರೆ ಇರೋ ಟೈಮಲ್ಲಿ ನಾವು ಎಲ್ಲ ಮ್ಯಾನೇಜ್ ಮಾಡ್ಕೋಬೇಕಲ್ವ ಬೆಳಗಿನ ಟೈಮು. ಅದಕ್ಕೋಸ್ಕರ ತುಂಬ ಸಿಂಪಲ್ಲಾಗಿ ಮಾಡಿ ಬಾಕ್ಸ್ಗೆ ಹಾಕ್ಲಿಕ್ಕೋಸ್ಕರ ಮಾಡ್ತಾಯಿರೋದು. ನೋಡಿ, ಇವಾಗ ಸ್ವಲ್ಪ ನೀರು ಎಷ್ಟು ಹಿಡ್ಸುತ್ತೆ ನೋಡಿಕೊಂಡು ನೀರು ಹಾಕ್ಬಿಟ್ಟು ಕಲಸಿ ಇಟ್ಕೊಂಡು ಮೇಲೆ ಸ್ವಲ್ಪನೇ ಎಣ್ಣೆ ಅಷ್ಟೇ, ಇನ್ನೇನು ನಾನು ಜಾಸ್ತಿ ಏನು ಹಾಕಲಿಲ್ಲ. ಒಂದು ಅರ್ಧ ಚಮಚದಷ್ಟು ಕೊಬ್ಬರಿ ಎಣ್ಣೆ ಹಾಕ್ಬಿಟ್ಟು ಒಂದು 5 ನಿಮಿಷ ಇದನ್ನು ಅಷ್ಟೇ. ಅಷ್ಟರಲ್ಲಿ ನೋಡಿ ಇದು ಕಷಾಯ ರೆಡಿಯಾಗಿದೆ. ಇದಕ್ಕೆ ನೀವು ಬೇಕಾದರೆ ಸ್ವಲ್ಪ ಇದು ಬಿಸಿ ಬಿಸಿ ಕುಡಿದ್ರೆ ಚೆನ್ನಾಗಿರುತ್ತೆ. ಮತ್ತು ನೀರೇನಾದರೂ ಮಿಕ್ಸ್ ಮಾಡಿಕೊಂಡು ಕುಡಿಬೋದು. ಈಗ ತುಂಬ ಹೀಟ್ ಆಗುತ್ತೆ ಅಂಥವರಿಗೆ, ಇವಾಗ ಓಂಕಾಳು ಅರಿಶಿನ ಎಲ್ಲ ಹೀಟ್ ಇರೋದ್ರಿಂದ ಸ್ವಲ್ಪನೇ ನೀವು ಯೂಸ್ ಮಾಡಿಕೊಂಡು ಅದಕ್ಕೆ ನೀರು ಮಿಕ್ಸ್ ಮಾಡಿಕೊಂಡು ಕುಡಿಬೋದು. ಅಷ್ಟರಲ್ಲಿ ಇಡ್ಲಿ ರೆಡಿಯಾಗಿದೆ. ನೋಡಿ, ಇವಾಗ ಇಡ್ಲಿ ರೆಡಿ ಆಯಿತು. ಮತ್ತು ಪರೋಟಾಗೆ ಏನು ಕಲಸಿಟ್ಟಿದೆ ಅಲ್ಲ, ಇದೊಂದು 5 to 6 minutes ಇಟ್ಟಿದೆ. ಅಷ್ಟರಲ್ಲಿ ಇದೂ ಆಗಿದೆ. ಇದು ಎಷ್ಟು ಬೇಕೋ ಅಷ್ಟು ಇವಾಗ ನಾನು ಇವಾಗಲೇ ಮಾಡಲ್ಲ, ಬಾಕ್ಸಿಗೆ ಅವ್ನಿಗೆ ಎಷ್ಟು ಬೇಕಾಗುತ್ತಲ್ವ ಅಷ್ಟನ್ನು ಮಾತ್ರ ಮಾಡಿಕೊಂಡು ಇನ್ನು ಉಳ್ದನ್ನು ತೆಗೆದಿಡ್ತೀನಿ. ಮತ್ತು ಲೇಟಾಗಿ ಮಾಡ್ಕೊತೀನಿ. ಇವಾಗ ಒಂದು 2 ನಾನು ರೆಡಿ ಮಾಡ್ಕೊತಾ ಇದ್ದೀನಿ. ಸೇಮ್ ನಾವು ಚಪಾತಿನೇ ಹೇಗೆ ಮಾಡ್ತೀವಲ್ವ ಅದೇ ಹದದಲ್ಲಿ ಮಡ್ಚಿ ಇಟ್ಕೊ ಮಾಡೋದು ಆ ಥರ ಏನಿಲ್ಲ, ಸುಮ್ಮನೆ ಲಟ್ಟಿಸ್ಕೊಂಡ್ರೆ ಆಯಿತು. ಇವಾಗ ನಾವು ಫೋಲ್ಡ್ ಮಾಡಿ ಮಾಡ್ತೀವಲ್ವ ಚಪಾತಿ, ಆ ಥರ ಏನು ಬೇಡ, ತುಂಬ ಸ್ಮೂತಾಗಿ ಬರುತ್ತೆ. ಆಲೂಗೆಡ್ಡೆ ಹಾಕಿರೋದ್ರಿಂದ ಸಾಫ್ಟಾಗಿರುತ್ತೆ. ಇವನ್ ಮಕ್ಳಿಗೂ ತಿನ್ಲಿಕ್ಕೂ ಚೆನ್ನಾಗಿರುತ್ತಲ್ವ. ಇವನ್ ಬೇಕಂದರೆ ಇದಕ್ಕೆ ಸ್ವಲ್ಪ ಜಾಮು ಅಥವಾ ಟೊಮೆಟೊ ಕೆಚಪ್ ಏನಾದರೂ ಅವ್ರು ಇಷ್ಟಪಟ್ಟರೆ ಹಾಕ್ಕೊಡ್ಬೋದು. ಬೇಡ ಅಂತಂದರೆ ಇದು ತುಂಬ ಮೆತ್ತಗಿರುತ್ತಲ್ವ, ಹಾಗಾಗಿ ಸ್ವಲ್ಪ ಮೇಲೆ ನೋಡಿ ತುಪ್ಪ ಹಾಕ್ಬಿಟ್ಟು ಬಿಸಿ ಹಾಕ್ಬಿಟ್ರೆ ಹಾಗೆ ತಿನ್ಕೊಂಡು ಬರ್ತಾರೆ. ನೋಡಿ, ಇವಾಗ ಒಂದು ಎರಡನ್ನ ನಾನು ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಸೊ ಇದನ್ನು ಬೇಕಾದರೆ ಫೋಲ್ಡ್ ಮಾಡಿ, ಹಾಗಾಗಿ ಅವನು ಸ್ವಲ್ಪ ಏನು ಇಷ್ಟಪಡಲ್ಲ ಅಂದರೆ ಹೀಗೆ ತಿನ್ಕೊಂಡು ಬರ್ತಾನೆ.
ಜಾಮು ಮತ್ತು ಮುಂಚೆ ಎಲ್ಲ ತಿಂತಾಯಿದ್ದ, ಇವಾಗ ಬಿಟ್ಬಿಟ್ಟಿದ್ದಾನೆ, ಬೇಡಮ್ಮ ಅಂದ್ಬಿಟ್ಟು ಹೇಳಿ ಜಸ್ಟ್ ಇದೇ ಥರ ನಾನು ಜಸ್ಟ್ ಹಿಂಗೆ ರೋಲ್ ಮಾಡಿ ಹಾಕೊಟ್ಬಿಡ್ತೀನಿ ಅಷ್ಟೇ ಸ್ನ್ಯಾಕ್ಸ್ಗೆ. ಇದು ನೋಡಿ ಅಟ್ಲೀಸ್ಟ್ ಈಗ ನಾವೇ ಅವ್ರಿಗೆ ಹೇಳ್ಕೊಟ್ರೆ ಸೊ ಹೆಲ್ತಿ ಫುಡ್ ಅಭ್ಯಾಸ ಮಾಡಿಸ್ಬೋದಲ್ವ. ಹಾಗಾಗಿ ನೋಡಿ ನಾನು ಮತ್ತು ಇನ್ನೊಂದು ಸಾಧ್ಯವಾದಷ್ಟು ಪ್ಲಾಸ್ಟಿಕ್ ಬಾಕ್ಸಲ್ಲಿ ಹಾಕೋದನ್ನು ಅವಾಯ್ಡ್ ಮಾಡಿ, ಎಷ್ಟಾಗುತ್ತೆ ಅಷ್ಟು ಸ್ಟೀಲಲ್ಲಿ ಹಾಕಿದ್ರೆ ಒಳ್ಳೆಯದು. ಈ ಥರ ನೋಡಿ ಇದು ಹಾಕಿ ಇದನ್ನು ಸ್ನ್ಯಾಕ್ಸಿಗೆ ರೆಡಿ ಮಾಡಿಟ್ಟೆ. ಅಷ್ಟರಲ್ಲಿ ನಾನು ಚಟ್ನಿನೂ ರುಬ್ಬಿಟ್ಕೊಂಡಿದ್ದೆ. ಇದನ್ನು ಅಷ್ಟೇ ಸಮ್ಟೈಮ್ಸು ಒಗ್ಗರಣೆ ಮಾಡಿರ್ತೀನಿ, ಕೆಲವೊಂದು ಸತಿ ಟೈಮ್ ಇಲ್ಲ ಅಂತಂದಾಗ ಒಗ್ಗರಣೆ ಮಾಡಲ್ಲ. ಅದು ಕಾಳೆಲ್ಲ ಸಿಕ್ಕಿದ್ರೆ ಮತ್ತೆ ಅದನ್ನು ಇದು ಮಾಡ್ತೀನಿ. ಅದಕ್ಕೋಸ್ಕರ ನಾನು ಸ್ವಲ್ಪ ಅವನಿಗೆ ಹಾಕ್ಬೇಕಂದ್ರೆ ಒಗ್ಗರಣೆ ಮಾಡಿರಲ್ಲ, ಹಾಗಾಗಿ ಚಟ್ನಿನೂ ಹಾಕಿ ಇಟ್ಟೆ. ಮತ್ತು ಇಡ್ಲಿನೂ ಅಷ್ಟೇ ತಣ್ಣಗಾಗಿದೆ, ಇಡ್ಲಿನೂ ಬಾಕ್ಸಲ್ಲಿ ಹಾಕಿ ರೆಡಿ ಮಾಡಿ ಇಟ್ಬಿಡ್ತಾಯಿದ್ದೀನಿ. ಆಲ್ಮೋಸ್ಟ್ ಇದೆಲ್ಲ ನನಗೆ 6:30 ಒಳಗಡೆ ನಾನು ರೆಡಿ ಮಾಡಿಬಿಡ್ಬೇಕು. ಫ್ರೆಂಡ್ಸ್ ನೀವು ಹೇಳಿ, ಈಗ ನಿಮ್ಮ ಮನೇಲೂ ಇದೇ ಥರ ಇರುತ್ತಾ ಬೆಳಗಿನ ಟೈಮು ರುಟೀನೆಲ್ಲ ಹೀಗೆ ಇರುತ್ತಾ ಅಂತ. ನೋಡಿ ಇವಾಗ ಬಾಕ್ಸ್ಗೆ ಇದು ಮಧ್ಯಾಹ್ನ ಲಂಚ್ಗೂ ರೆಡಿ ಆಯಿತು, ಸ್ನ್ಯಾಕ್ಸ್ಗೂ ರೆಡಿ ಆಯಿತು. ಅವನು ಎದ್ದೇಳೋ ಅಷ್ಟರಲ್ಲಿ ನಾನು ಇಷ್ಟನ್ನು ರೆಡಿ ಮಾಡಿ ಇಟ್ಬಿಡ್ಬೇಕಾಗುತ್ತೆ. ಇದಿಷ್ಟು ರೆಡಿ ಮಾಡಿಟ್ಟು ಆಮೇಲೆ ನಾನು ಅವನ್ನ ಎಬ್ಬಿಸ್ಲಿಕ್ಕೆ ಹೋಗ್ತೀನಿ. ಅಷ್ಟರಲ್ಲಿ ನಮಗೂ ಇವಾಗ ಕಷಾಯ ಕುಡ್ದಿದ್ದು ಸ್ವಲ್ಪ ಮಧ್ಯೆ ಅಂದರೆ ಈ ವಾಕಿಂಗೆಲ್ಲ ಹೋದರೆ ಬಂದು ಗಂಜಿ ಕುಡಿಬೇಕಲ್ಲ, ಹಾಗಾಗಿ ಸ್ವಲ್ಪ ಇದು ಹೆಲ್ತ್ ಮಿಕ್ಸ್ ಪೌಡರು ನಾನು ತುಂಬ ವೀಡಿಯೋಗಳಲ್ಲಿ ತೋರಿಸಿದ್ದೀನಿ. ಮಿಲೆಟ್ ಹೆಲ್ತ್ ಮಿಕ್ಸ್ ಪೌಡರು. ಮತ್ತು ಯಾರಿಗಾದರೂ ಬೇಕಂದರೆ ಕಾಂಟ್ಯಾಕ್ಟ್ ಮಾಡಿ, ನಾನು ಕೆಳಗಡೆ ಮೆಸೇಜ್ ಮಾಡ್ಬೋದು, ವಾಟ್ಸಪ್ ಮಾಡಿ, ನಾನು ಕೆಳಗಡೆ ಡಿಸ್ಕ್ರಿಪ್ಷನಲ್ಲಿ ನಂಬರ್ ಕೊಟ್ಟಿರ್ತೀನಿ. ಹಾಗಾಗಿ ಇದು ತುಂಬಾ ಹೆಲ್ಪ್ ಆಗುತ್ತೆ. ಇದು ಪ್ರತಿಯೊಬ್ಬರಿಗೂ ಎಷ್ಟು ಹೆಲ್ಪ್ ಆಗುತ್ತೆ ನೋಡಿ. ಇವಾಗ ಬೆಳಗಿನ ಟೈಮು ಯಾರಿಗೆ ನಮಗೆ ಟೈಮ್ ಇಲ್ಲ ತಿಂಡಿ ಮಾಡಲಿಕ್ಕೆ ಅಂಥವ್ರಿಗಂತೂ ಇದು ಸಖತ್ ಹೆಲ್ಪ್ ಆಗುತ್ತೆ. ಒಂದು 2 ಲೋಟ ಕುಡಿದ್ಬಿಟ್ರೆ ಮಧ್ಯಾಹ್ನ ನಮಗೇನು ತಿಂಡಿ ತಿನ್ನಬೇಕು ಅನ್ಸೋದೇ ಇಲ್ಲ, ಅಷ್ಟು ಆರೋಗ್ಯವಾಗಿರುತ್ತೆ. ಹಾಗಾಗಿ ಯಾರಿಗಾದರೂ ಬೇಕಾದರೆ ಕಾಂಟ್ಯಾಕ್ಟ್ ಮಾಡಿ. ಅದು ಅಷ್ಟೇ ನಾನೊಂದು ಇಬ್ರಿಗಾಗಷ್ಟು ಮಾಡ್ಕೊಂಡಿರೋದು ನೋಡಿ. ಸ್ವಲ್ಪ ಇವತ್ತು ಸ್ವಲ್ಪ ನೀರು ಜಾಸ್ತಿ ಹಾಕ್ಬಿಟ್ಟೆ, ಹಾಗಾಗಿ ತೆಳ್ಳಗೆ ಬಂದಿದೆ. ಈ ಥರ ಅಂದರೆ ನಿಮಗೆ ಒಂದ್ಸರಿ ಹೇಳ್ತಾ ಇದ್ದೀನಿ, ಈಗ ಯಾರಿಗ ತುಂಬ ಜನ ತೊಗೊಂಡಿರೋರ್ಗು ಹೆಲ್ಪ್ ಆಗುತ್ತಲ್ವ, ಈ ಹದದಲ್ಲಾದರೂ ಮಾಡ್ಕೋಬೋದು. ಸ್ವಲ್ಪ ನಿಮಗೆ ಇನ್ನೂ ಗಟ್ಟಿ ಬೇಕು, ಇದಕ್ಕೆ ಸ್ವಲ್ಪ ನೀವು ಹಾಲು ಮತ್ತು ಮಜ್ಜಿಗೆ ಏನಾದರೂ ಸೇರಿಸ್ಕೊತೀನಿ ಅಂದರೆ ಒಂದು ಸ್ವಲ್ಪ ಗಟ್ಟಿಗೆ ಮಾಡಿಕೊಂಡು ಕುಡಿಬೇಕಾಗುತ್ತೆ. ತಣ್ಣಗಾದರೆ ಇದು ಇನ್ನೂ ಒಂಚೂರು ಗಟ್ಟಿ ಆಗುತ್ತೆ. ಹಾಗಾಗಿ ನೋಡಿ ಇವಾಗ ನೀರು ಜಾಸ್ತಿ ಹಾಕಿರೋದ್ರಿಂದ ನಿಮ್ಗೆ ಅನ್ನಿಸ್ತಾ ಇದೆ ತೆಳ್ಳಗಿದೆ ಅಂತ. ಸ್ವಲ್ಪ ನೋಡಿ ಈಗ ಒಂದು ಫುಲ್ ತಣ್ಣಗಾದ ಮೇಲೆ ಈ ಅದಕ್ಕೆ ಬರುತ್ತೆ. ಇಲ್ಲಾಂದರೆ ಇನ್ನೂ ಒಂಚೂರು ಗಟ್ಟಿಗೆ ಮಾಡಿಕೊಂಡ್ರೆ ಸ್ವಲ್ಪ ಹೊತ್ತು ನಿಮಗೆ ಹಶುವಾಗೋದು ಕಡಿಮೆ ಆಗುತ್ತೆ. ನೋಡಿ ಇದು ರೆಡಿ ಆಯಿತು, ಮಿಲೆಟ್ ಹೆಲ್ತ್ ಮಿಕ್ಸ್ ಪೌಡರ್ ರೆಡಿಯಾಗಿದೆ. ಮತ್ತು ಇವಾಗ ಬೆಣ್ಣೆ ತಂದಿಟ್ಟಿದ್ದೆ, ಆಲ್ಮೋಸ್ಟ್ ಒಂದು 3 ಡೇಸ್ ಆಗಿತ್ತು, ಟೈಮ್ ಇರಲಿಲ್ಲ. ಹಾಗಾಗಿ ಇದನ್ನು ಅಟ್ಲೀಸ್ಟು ಯಾರಿಗಾದರೂ ಹೆಲ್ಪ್ ಆಗುತ್ತಲ್ವ ಬೆಣ್ಣೆ ಕರಗಿಸೋರಿಗೆ ಒಂದು ವೀಡಿಯೋ ಮಾಡೋಣ ಅಂತ ಹೇಳಿ ಇದನ್ನು ನಾನು ತಂದಿರೋದು ಅರ್ಧ ಕೆ ಜಿದು ನಂದಿನಿ ತಂದಿದ್ದೆ. ಮನೆಯಲ್ಲಿ ಕೆಲವು ಒಂದು ಚಿಕ್ಕದು ಅಮೂಲ್ ಇತ್ತು, ಅದು ಮತ್ತು ಹಳೇದು ಸ್ವಲ್ಪ ಇತ್ತು. ಸೊ ಎಲ್ಲನೂ ಖಾಲಿ ಮಾಡಿಬಿಡೋಣ, ಅಟ್ಲೀಸ್ಟು ತುಪ್ಪ ಕರಗಿಸಿ ಇಟ್ಕೊಂಡ್ರೆ ಬೇಕಾಗುತ್ತಲ್ವ, ಇನ್ನು ಅವನಿಗೂ ಬೇಕಾಗುತ್ತೆ ಅಂತ ಹೇಳಿ ಅದು ಒಂದು ವೀಡಿಯೋ ಮಾಡ್ಕೊಳ್ಳೋಣ ಅಂತ ಮಾಡ್ತಾಯಿದ್ದೆ. ನೋಡಿ ಇದಕ್ಕೆ ನಾವು ಈ ಥರ ಯಾರಾದರೂ ಕರಗಿಸ್ತೀನಿ ಬೆಣ್ಣೆ ಕರಗಿಸೋರು ಈ ಥರ ಮಾಡ್ಕೊಳ್ಳಿ, ತುಂಬಾ ಚೆನ್ನಾಗಿರುತ್ತೆ, ಆ ಫ್ಲೇವರು ಚೆನ್ನಾಗಿ ಬರುತ್ತೆ. ಒಂದು ನೋಡಿ ಚಿಕ್ಕ ಚಿಕ್ಕದು ನಾಟಿದು ವೀಳ್ಯದೆಲೆ ಚೆನ್ನಾಗಿ ತೊಳ್ಕೊಂಡು ಒಂದು 4 ನಾನು ಸೇರಿಸ್ಕೊಂಡಿದ್ದೀನಿ. ಮತ್ತು ಅದಕ್ಕೆ ಸ್ವಲ್ಪನೇ ಅರಿಶಿನ, ಒಂದು ಚಿಟಿಕೆ ಅಷ್ಟು, ಕಲರ್ ಚೆನ್ನಾಗಿ ಬರುತ್ತಲ್ವ ಅದಕ್ಕೋಸ್ಕರ ಒಂದು ಚಿಟಿಕೆ ಅಷ್ಟು ನಾನು ಮನೇಲೇ ಕುಟ್ಟಿ ಇಟ್ಕೊಂಡಿರೋದು ಇದು ಅರಿಶಿನ. ಆಮೇಲೆ ನೋಡಿ ಇದೇನೆಂದರೆ ಸ್ವಲ್ಪ ಮೆಂತ್ಯ ಕಾಳು ಮತ್ತು ಮೆಣಸು ಕರಿಬೇವು ಒಂದು 5ರಿಂದ 6 ಎಲೆಗಳು ಕರಿಬೇವು ಬಂದು ಆ ಫ್ಲೇವರ್ಗೆ ಆಗ ಅದು ಘಮ ಘಮ ಅನ್ನೋದು ಚೆನ್ನಾಗಿ ಬರುತ್ತೆ, ಆ ಫ್ಲೇವರ್ ಚೆನ್ನಾಗಿ ಬರುತ್ತೆ. ಸ್ವಲ್ಪ ಉಪ್ಪು ಸೇರಿಸ್ಕೊಂಡಿದ್ದೀನಿ ಲಾಸ್ಟಲ್ಲಿ, ಒಂದು ಚಿಟಿಕೆ ಉಪ್ಪು ಏನಕ್ಕೆ ಅಂದರೆ ಚೆನ್ನಾಗಿ ಟೇಸ್ಟ್ ಬರುತ್ತೆ ಅಂತ. ಮತ್ತು ಇವಾಗ ದೇವ್ರಿಗೆಲ್ಲ ಅಂದರೆ ದೇವ್ರಿಗೆ ಏನಾದರೂ ಇಡ್ತೀವಿ, ಅದು ಸಪ್ರೇಟ್ ಪ್ಲೇನು, ಏನು ಹಾಕದೇನೆ ಕರಗಿಸ್ ಇಟ್ಕೊಳ್ಳಿ. ಇದು ನಾನು ಪೂಜೆಗೆ ಏನು ಯೂಸ್ ಮಾಡಲ್ಲ, ಮಾಮೂಲಿ ಅಡುಗೆಗೆ ಮತ್ತು ಅವನ ಮಗನಿಗೆ ಬೇಕಲ್ವ ಮನೆಯಲ್ಲಿ, ಹಾಗಾಗಿ ಅದಕ್ಕೋಸ್ಕರ ಇದನ್ನು ಈ ಥರ ನಾನು ಯೂಸ್ ಮಾಡ್ಕೊಂಡಿದ್ದೀನಿ. ಪೂಜೆಗಾದರೆ ಅದು ಸಪ್ರೇಟ್ ಮಾಡ್ಕೊತೀನಿ, ಏನೂ ಹಾಕಲ್ಲ ಅದಕ್ಕೆ, ಪ್ಲೇನ್ ಹಾಗೆ ಕರಗಿಸಿ ಇಟ್ಕೊತೀನಿ. ನೋಡಿ, ಅದು ಈ ಕರಗ್ತಾ ಇರುತ್ತಲ್ವ, ಈ ಹದದಲ್ಲಿ ತುಂಬ ಸಿಡಿಯುತ್ತೆ, ಮೇಲೆ ಆಲ್ಮೋಸ್ಟ್ ಎಲ್ಲ ಕಡೆ ಹರಡುತ್ತೆ. ಅದಕ್ಕೋಸ್ಕರ ಒಂದು ಪ್ಲೇಟ್ ಮುಚ್ಚಿಬಿಟ್ಟು ಅದ್ರ ಮೇಲೆ ಅದು ಫುಲ್ ಕಂಪ್ಲೀಟ್ ಮುಚ್ಚಕ್ಕೆ ಹೋಗಬೇಡಿ, ಒಂದು ಪ್ಲೇಟ್ ಮುಚ್ಚಿ ಮೇಲೆ ಅದ್ರ ಮೇಲೆ ಒಂದು ಸೌಟು ಅಥವಾ ಯಾವುದಾದ್ರೂ ಇಟ್ಬಿಟ್ಟು ಸ್ವಲ್ಪ ಅರ್ಧ ಮುಚ್ಚಿ ಇಡಿ, ಹಾಗಾಗಿ ಆಚೆ ಕಡೆಗೆ ಏನು ಚೆಲ್ಲಲ್ಲ. ನೋಡಿ, ಈಗ ಆಗ್ತಾ ಇದೆಯಲ್ವ, ಗೊತ್ತಾಗ್ತಾ ಇದೆ ನೋಡಿ, ಮೇಲೆ ವೈಟ್ ಕಲರ್ದು ಈ ಥರ ನೊರೆಗಳು ಬರ್ತಾ ಇದೆಯಲ್ಲ, ಇದು ಬರಬೇಕು. ಇವಾಗ ತುಪ್ಪ ರೆಡಿ ಆಗ್ತಾ ಇದೆ ಅಂತ ಗೊತ್ತಾಗುತ್ತೆ ನಮಗೆ. ಒಂದು 5 ನಿಮಿಷದಲ್ಲೆಲ್ಲ ಆಗೋಗುತ್ತೆ. ಈಗ ನಾವು ಆಚೆ ಕಡೆಯಿಂದ ತಂದ್ಬಿಟ್ಟು ತುಪ್ಪ ಎಲ್ಲ ಯೂಸ್ ಮಾಡೋ ಬದಲು ಈ ಥರ ಮನೆಯಲ್ಲೇ ತಂದ್ಬಿಟ್ಟು ಕರಗಿಸ್ಕೊಂಡ್ರೆ ನಮ್ಗೆ ಯಾವ ಥರ ಬೇಕೋ ಆ ಥರ ನಾವು ಕರಗಿಸಿ ಇಟ್ಕೋಬೋದಲ್ವ. ಆಲ್ಮೋಸ್ಟ್ 1 ಮಂತಿಗೆ ಒಂದು ಸತಿ ನಾವು ಈ ಥರ ಮಾಡ್ಕೋಬೋದು. ನೋಡಿ, ಇವಾಗ ಮೇಲ್ಗಡೆ ಈ ಥರ ಚೆನ್ನಾಗಿ ಬರಬೇಕು, ಇದು ವೈಟದು ಅವು ನೊರೆ ಎಲ್ಲ ಬರಬೇಕು. ನೊರೆ ಬಂದು ಅದು ನೊರೆ ಬಂದು ಕಡಿಮೆ ಆಗುತ್ತೆ, ಆವಾಗ ತುಪ್ಪ ರೆಡಿಯಾಗಿದೆ ಅಂತ ಅರ್ಥ. ಮತ್ತು ಇದು ಎಲೆ ಇದೆಯಲ್ವ, ವೀಳ್ಯದೆಲೆ ಹಾಕಿದ್ನಲ್ವ, ಅದು ಅಷ್ಟೇ ತುಂಬ ಚೆನ್ನಾಗಿರುತ್ತೆ. ಅದನ್ನು ನಾವು ಏನು ಬಿಸಾಕೋದು ಆ ಥರ ಏನೂ ಬೇಡ. ತಿನ್ನಲಿಕ್ಕಂತೂ ತುಂಬ ಆಲ್ಮೋಸ್ಟ್ ನಾನು ಅದನ್ನು ಒಬ್ಬಳೇ ಖಾಲಿ ಮಾಡಿಬಿಟ್ಟೆ, 4 ಎಲೆ ಹಾಕಿದೆ ಅನಿಸುತ್ತೆ, ಅಷ್ಟನ್ನು ತಿನ್ಕೊಂಡೆ. ತಣ್ಣಗಾಗಲಿಕ್ಕೆ ಬಿಡಬೇಕು, ಮುಚ್ಚಬಾರ್ದು. ಒಂದು 1 ಅವರು 1.5 ಅವರ್ ಬಿಟ್ಬಿಡಿ ಸ್ವಲ್ಪ ತಣ್ಣಗಾಗಲಿಕ್ಕೆ. ನೀರೆಲ್ಲ ಮತ್ತು ನೀರೆಲ್ಲ ತಗಲಿಸ್ತೇನೆ ಇಡಬೇಕು. ಆದಮೇಲೆ ಕ್ಲೀನಾಗಿ ಕೆಳಗಡೆ ಹಾಗೇ ಇರಲಿ, ಕೆಳಗಡೆದ ಮೇಲೆ ತಕ್ಷಣ ಸೋದಿಸಿದ್ರೆ ಅದು ಬರಬಾರ್ದು. ನಿಧಾನಕ್ಕೆ ಸೋದಿಸ್ಕೊಂಡು ಇವಾಗ ಒಂದು ಗಾಜಿಂದು ಅಥವಾ ನೀವು ಯಾವುದು ಡಬ್ಬದಲ್ಲಿ ಸ್ಟೋರ್ ಮಾಡಿ ಇಟ್ಕೋತೀರಲ್ವ, ಅದರಲ್ಲಿ ಸೋದಿಸಿ ಇಟ್ಕೊಳ್ಬೇಕು. ಇದು ಲಾಸ್ಟಲ್ಲಿ ಸ್ವಲ್ಪ ಲಾಸ್ಟಲ್ಲಿ ಉಳಿದಿರುತ್ತೆ ನೋಡಿ, ಅದು ಒಂಚೂರು ಇದೆಲ್ಲ ಬೀಳುತ್ತೆ ಅಂತ ಹೇಳ್ಬಿಟ್ಟು ನಾನು ಅದನ್ನು ಸಪ್ರೇಟು ಕಪ್ಪಲ್ಲಿ ಇಟ್ಕೊಂಡಿರ್ತೀನಿ. ಅದನ್ನೇನು ಇವತ್ತೇ ಅಂದರೆ ಈಗ ನಾವು ಇಡೋದೇನು ಬೇಡ, ಇವತ್ತು ನಮಗೆ ತಕ್ಷಣದಲ್ಲಿ ಏನಾದ್ರು ಊಟಕ್ಕೆ ಯೂಸ್ ಮಾಡ್ಕೊತೀನಿ ಅಂದರೆ ಮಾಡ್ಕೋಬೋದು. ನೋಡಿ, ಇದು ಎಲೆ ಕಾಣಿಸ್ತಾ ಇದೆ, ನಾನು ತೋರಿಸ್ತಾ ಇದ್ದೀನಲ್ಲ, ತುಂಬಾ ಚೆನ್ನಾಗಿರುತ್ತೆ. ಆಲ್ಮೋಸ್ಟ್ ನಾನೇ ಇದನ್ನೆಲ್ಲ ತಿನ್ಕೊಂಡೆ, ಅಷ್ಟು ಚೆನ್ನಾಗಿರುತ್ತೆ. ಒಂದು ಸತಿ ನೀವು ಮಾಡಿದಾಗ ಇದನ್ನು ಟ್ರೈ ಮಾಡಿ ನೋಡಿ, ನಿಮಗೆ ಗೊತ್ತಾಗುತ್ತೆ ಎಷ್ಟು ಚೆನ್ನಾಗಿರುತ್ತೆ ಅಂತ. ತಣ್ಣಗಾದ್ಮೇಲೆ ಇದನ್ನು ತುಪ್ಪ ಎತ್ತಿ ಇಟ್ಕೊಂಡ್ರೆ ಮುಗೀತು ಇದು. ಇವಾಗ ಇದೊಂದಾಯಿತು ನೋಡಿ. ಇದು ನಾನು ಫಸ್ಟು ಅದು ಬಿಸಿ ಇತ್ತಲ್ವ, ಒಂದು 2 ದಿನ ಬಿಟ್ಟರೆ ನೋಡಿ ಈ ಥರ ಬರುತ್ತೆ ನಮಗೆ, ಇಷ್ಟು ಗಟ್ಟಿಗೆ ಚೆನ್ನಾಗಿ ಬರುತ್ತೆ. ನಮ್ಮ ಮನೇಲಿ ನಾವು ಈ ಥರ ಮಾಡಿ ಇಟ್ಕೊಳ್ಳೋದ್ರಿಂದ ತುಪ್ಪ ನಮಗೆ ತುಂಬ ದಿನ ಬಾಳಿಕೆ ಬರುತ್ತಲ್ವ, ಎಷ್ಟು ದಿನ ಬೇಕಾದರೂ ನಾವು ಇಟ್ಕೋಬೋದು. ಮತ್ತು ಇಷ್ಟೆಲ್ಲ ಆಯಿತು. ಆದಮೇಲೆ ಈಗ ಮಧ್ಯಾಹ್ನಕ್ಕೆ ಊಟಕ್ಕೆ ರೆಡಿ ಮಾಡಬೇಕಲ್ವ, ಹಾಗಾಗಿ ಬೇರೆ ತರಕಾರಿ ಏನಿರಲಿಲ್ಲ, ಕುಂಬಳಕಾಯಿ ಇತ್ತು. ಸರಿ ನೋಡೋಣ ಏನು ಮಾಡೋದು ಅಂತ ಯೋಚನೆ ಮಾಡಿದಾಗ ಹೆಂಗಿದ್ರು ಬೇಳೆ ಎಲ್ಲ ಬೇಯಿಸಿ ಇಟ್ಕೊಂಡಿದ್ದೆ, ಹಾಗಾಗಿ ಕುಂಬಳಕಾಯ್ದು ಸಾಂಬಾರು ಮಾಡಿಬಿಡೋಣ, ಒಂದು ಸತಿ ನಿಮಗೂ ವೀಕ್ಷಕರಿಗೂ ತೋರಿಸ್ದಾಗ ಆಗುತ್ತೆ ಅಂತ ಹೇಳಿ ಸಿಂಪಲಾಗಿ ಮಾಡ್ಕೋಬೋದು. ಈಗ ನಾವು ಔಟ್ಸೈಡು ದೇವಸ್ಥಾನಗಳು ಮತ್ತು ಅಲ್ಲೆಲ್ಲ ತಿಂತಿರ್ತೀವಲ್ವ, ಅದೇ ಥರ ಟೇಸ್ಟ್ ಬರುತ್ತೆ. ಕುಂಬಳಕಾಯಿ ಸಾಂಬಾರು ತುಂಬ ಚೆನ್ನಾಗಿರುತ್ತೆ, ರುಚಿ ಚೆನ್ನಾಗಿರುತ್ತೆ. ಸಿಪ್ಪೆ ಎಲ್ಲ ನೋಡಿ, ಇದು ಬೀಜ ಎಲ್ಲ ತೆಗೆದು ನಾನು ಕೆಳಗಡೆ ಸಿಪ್ಪೆ ತೆಗಿತಾ ಇಲ್ಲ, ಸಾಂಬಾರಿಗಲ್ವ, ಸಿಪ್ಪೆ ತೆಗಿತಾ ಇಲ್ಲ. ಚೆನ್ನಾಗಿ ತೊಳ್ಕೊಂಡ್ರೆ ಆಯಿತು. ಈ ಥರ ನೀರು ಹಾಕ್ಬಿಟ್ಟು ಒಂದು 5 ನಿಮಿಷ ಸಿಪ್ಪೆ ಎಲ್ಲ ಚೆನ್ನಾಗಿ ಕೈಯಲ್ಲಿ ಹಿಂಗೆ ತಿಕ್ಬಿಟ್ಟು ತೊಳ್ಕೊಂಡು ಅದನ್ನು ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಅಷ್ಟರಲ್ಲೇ ಒಂದು ಬಾಂಡೆ ಸಾಂಬಾರು ಮಾಡ್ಕೊಳ್ಳಿಕ್ಕೆ ಬಾಂಡೆ ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಅದಕ್ಕೆ ಜೀರಿಗೆ, ಸಾಸಿವೆ, ನಾವು ಏನು ಒಗ್ಗರಣೆಗೆ ಹಾಕ್ತೀವಲ್ವ ನಾರ್ಮಲಾಗಿ ಅದನ್ನೇ, ಬೆಳ್ಳುಳ್ಳಿ, ಈರುಳ್ಳಿ ಸೇರಿಸ್ಕೊಂಡಿದ್ದೀನಿ ಸ್ವಲ್ಪ, ಒಂದು ದಪ್ಪ ಈರುಳ್ಳಿ ಮತ್ತು ಕರಿಬೇವು. ಈರುಳ್ಳಿ ಚೆನ್ನಾಗಿ ಫ್ರೈ ಆದಮೇಲೆ ತುಂಬ ಹೊತ್ತೇನು ಅದೇನು ಬೇಯೋದು ಬೇಡ, ಒಂದು ನಿಮಿಷ ಸಾಕು. ಕುಂಬಳಕಾಯಿ ನಾನು ಏನು ತೊಳೆದು ಇಟ್ಕೊಂಡಿದ್ನಲ್ಲ, ಇದು ಸಿಹಿ ಕುಂಬಳಕಾಯಿ ತೊಳೆದಿಟ್ಟಿರೋದನ್ನು ಹಾಕಿ ಇದನ್ನು ಅಷ್ಟೇ ಒಂದು ಸ್ವಲ್ಪ ಚೆನ್ನಾಗಿ ಬೇಯಿಸ್ಕೋಬೇಕಾಗುತ್ತೆ. ಒಗ್ಗರಣೆಲೇ ನೀರು ಹಾಕದೇನೆ ಒಂದು ಟೊಮೆಟೊನ ಕಟ್ ಮಾಡಿ ಇಟ್ಕೊಂಡಿದ್ದೆ, ದಪ್ಪ ದಪ್ಪ ಕಟ್ ಮಾಡಿ ಇಟ್ಕೊಂಡಿದ್ದೆ. ನಾನು ಟೊಮೆಟೊ ಜಾಸ್ತಿ ಹಾಕಿಲ್ಲ, ಹುಣಸೆ ಹುಳಿ ಬಿಡ್ತೀನಲ್ವ, ಹಾಗಾಗಿ ಟೊಮೆಟೊ ಒಂದು ಸಾಕಾಗುತ್ತೆ. ಮತ್ತು ಉಪ್ಪು ರುಚಿಗೆ ಎಷ್ಟು ಬೇಕು ಉಪ್ಪು ಆಮೇಲೂ ಬೇಕಾದರೆ ನಾವು ಹಾಕೋಬೋದು. ಈಗ ಇಷ್ಟು ಉಪ್ಪು ಹಾಕೊಂಡು ಸ್ವಲ್ಪ ಚಿಟಿಗೆ ಅಷ್ಟು ಅರಿಶಿನ ಸೇರಿಸ್ಕೊಂಡಿದ್ದೀನಿ. ಏಕೆಂದರೆ ಸಾಂಬಾರು ಪುಡಿಲೂ ಅರಿಶಿನ ಹಾಕಿರ್ತೀವಿ, ಹಾಗಾಗಿ ಇದಕ್ಕೇನು ಜಾಸ್ತಿ ಬೇಡ, ಒಂದು ಚಿಟಿಗೆ ಅಷ್ಟು ಸೇರಿಸ್ಕೊಂಡು ಸ್ವಲ್ಪ ಬೇಯಬೇಕು. ಅದು ಬೆಂದ ಮೇಲೆ ನಾನು ಸಾಂಬಾರು ಪುಡಿ, ಇದು ಸಾಂಬಾರು ಪುಡಿ ಅಂದರೆ ನಾನು ರಸಂ ಪುಡಿ ಅಲ್ಲ, ನಾನೇ ಮಾಡ್ಕೊಂಡಿರೋದು. ಇದು ವಿಡಿಯೋ ನಾನು ಹಾಕಿದ್ದೀನಿ ಲಾಸ್ಟ್ ಟೈಮು ಸಾಂಬಾರು ಪುಡಿ ಅದು ಹೇಗೆ ಮಾಡಿರೋದು ಅಂತ ಒಂದು ಸತಿ ಅದು ಚೆಕ್ ಮಾಡಿ. ಸಾಂಬಾರು ಪುಡಿ ನಮ್ಗೆ ಎಷ್ಟು ಬೇಕು ಖಾರಕ್ಕೆ ನೋಡಿಕೊಂಡು ನಿಮ್ಮ ಖಾರಕ್ಕೆ ಎಷ್ಟು ಬೇಕೋ ಅಷ್ಟನ್ನು ಸೇರಿಸ್ಕೊಂಡು ಒಂದು ಸತಿ ಮಿಕ್ಸ್ ಮಾಡಿಕೊಂಡು ನೀರು ಮತ್ತು ಬೇಳೆ ಬೇಯಿಸಿಟ್ಟಿದ್ದೀನಲ್ವ, ಬರೀ ಬೇಳೆ ಮಾತ್ರ ಬೇಯಿಸಿಟ್ಕೊಂಡಿದ್ದೆ, ಬೇರೆ ಏನೂ ಹಾಕಿರಲಿಲ್ಲ. ಹುಣಸೆಹಣ್ಣು ನಿಮ್ಗೆ ಎಷ್ಟು ಹುಳಿ ಬೇಕು ಹುಣಸೆಹಣ್ಣು, ಸ್ವಲ್ಪ ಬೆಲ್ಲ, ಕೊತ್ತಂಬರಿ ಸೊಪ್ಪು, ಲಾಸ್ಟಲ್ಲಿ ಕೊತ್ತಂಬರಿ ಸೊಪ್ಪು ಹಾಕಿ ಒಂದು 2ರಿಂದ 3 ನಿಮಿಷ ಕುದಿಸಿದ್ರೆ ಸಾಂಬಾರು, ಕುಂಬಳಕಾಯಿ ಸಾಂಬಾರು ರೆಡಿ ಆಯಿತು. ನೋಡಿ ಇವಾಗ ಒಂದು 2 ನಿಮಿಷ ಕುದಿಬೇಕು. ಖಾರದ ಪುಡಿ ಮತ್ತು ಎಲ್ಲ ಹಾಕಿದ್ಮೇಲೆ ಆಲ್ರೆಡಿ ಬೆಂದಿರುತ್ತಲ್ವ ಕುಂಬಳಕಾಯಿ, ಅಷ್ಟರಲ್ಲಿ ರೆಡಿ ಆಯಿತು. ಈಗ ಸ್ವಲ್ಪ ಈಗ ನಮಗೆ ಇದು ಬ್ರೌನ್ ರೈಸ್ ಮಾಡ್ಕೊಳ್ಳಿಕ್ಕೆ ಅಂತ ಹೇಳಿ ಸಾಂಬಾರಿಗೆ ಚೆನ್ನಾಗಿರುತ್ತೆ, ಇವನ್ ಮುದ್ದೆನೂ ಮಾಡ್ಕೋಬೋದು. ನನಗೆ ಟೈಮ್ ಸಾಕಾಗಿಲ್ಲ, ಸೊ ನಿಮಗೂ ಒಂದು ಸತಿ ತೋರಿಸ್ಬಿಡೋಣ ಅಂತ ಹೇಳಿ ಬ್ರೌನ್ ರೈಸಿಗಿಟ್ಟೆ. ಅಷ್ಟರಲ್ಲಿ ನೋಡಿ ಇದು ಅವನಿಗೆ ಇದು ವೈಟ್ ರೈಸು. ಈಗ ಅವನ ಮಕ್ಕಳಿಗಲ್ವ, ಸೊ ಹಂಗಾಗಿ ನಾನು ಅವನಿಗೇನು ನಾನು ರಿಸ್ಟ್ರಿಕ್ಟ್ ಮಾಡಲ್ಲ, ಅವನಿಗೂ ವೈಟ್ ರೈಸೇ ಮಾಡ್ತೀನಿ, ನಮಗೆ ಮಾತ್ರ ಸ್ವಲ್ಪ ಬ್ರೌನ್ ರೈಸ್ ಯೂಸ್ ಮಾಡ್ತೀವಿ. ತುಪ್ಪ ನಾನು ಏನು ಕರಗಿಸಿಟ್ಕೊಂಡಿದ್ನಲ್ಲ ಅದು ಈಚೆ ಕಡೆ ಇತ್ತಲ್ವ, ಸೊ ಬಿಸಿ ಅನ್ನಕ್ಕೆ ಮತ್ತು ಈ ಸಾಂಬಾರಿಗೆ ಸ್ವಲ್ಪ ತುಪ್ಪ ಹಾಕ್ಕೊಂಡು ತಿಂದರೆ ತುಂಬಾ ಚೆನ್ನಾಗಿರುತ್ತೆ. ಬಿಸಿ ಬಿಸಿ ಸಾಂಬಾರು ಜೊತೆಗೆ ಸಖತ್ತು ಟೇಸ್ಟಿಯಾಗಿರುತ್ತೆ. ನೋಡಿ ಇದು ನನ್ನ ಮಗನಿಗೆ ಇದು ವೈಟ್ ರೈಸು. ಅಷ್ಟರಲ್ಲಿ ಮತ್ತು ಬ್ರೌನ್ ರೈಸ್ಗೆ ಇಟ್ಟಿದ್ದೀನಲ್ವ ಅದನ್ನು ಅಷ್ಟೇ ನಾನು ಇದು ಆ ವಿಡಿಯೋನು ತೋರಿಸಿದ್ದೀನಿ ತುಂಬ ಹೇಗೆ ಮಾಡೋದು ಅಂತ, ಹಾಗಾಗಿ ಇದು ನಾನು ಫುಲ್ಲು ಡೀಟೇಲ್ ವೀಡಿಯೋ ತೋರ್ಸೋಕ್ಕಾಗಲಿಲ್ಲ. ಇದನ್ನು ಅಷ್ಟೇ ನೀರು ಸ್ವಲ್ಪ ನಾವು ಜಾಸ್ತಿ ಹಾಕಿ ಬೇಯಿಸ್ಕೊಂಡಾಗ ನೀರು ತೆಕ್ಕೊಂಬಿಡ್ಬೇಕು. ನೋಡಿ ಈಗ ನೀರೆಲ್ಲ ತೆಕ್ಕೊಂಡ್ರೆ ಕೆಳಗಡೆ ನೀರು ಹೊಟ್ಟೋಗುತ್ತೆ, ನಮಗೆ ಕ್ಲೀನಾಗಿ ನೋಡಿ ರೈಸು ಈ ಥರ ಬರುತ್ತೆ. ಇದು ಫ್ರೆಂಡ್ಸ್, ಈ ವಿಡಿಯೋ ನಿಮಗೆ ಎಲ್ಲರಿಗೂ ಇಷ್ಟ ಆಗಿದೆ. ಇವತ್ತಿಂದು ವಿಡಿಯೋ ಇಷ್ಟ ಆಗಿದ್ದರೆ ಒಂದು ಲೈಕ್ ಕೊಟ್ಟು, ಮತ್ತು ಯಾರಾದರೂ ನನ್ನ ಚಾನಲ್ ಹೊಸ್ದಾಗಿ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲೇ ಇರೋ ಒಂದು ಬೆಲ್ಲೈಕಾನ್ ಒತ್ತಿದ್ರೆ ನಾನು ಯಾವುದೇ ವಿಡಿಯೋ ಹಾಕಿದ್ರೂ ನಿಮಗೆ ನೋಟಿಫಿಕೇಷನ್ ಬರುತ್ತೆ. ದಯವಿಟ್ಟು ಯಾರೂ ಬೇಜಾರು ಮಾಡ್ಕೊಬೇಡಿ, ವಿಡಿಯೋ ತುಂಬಾ ಲೆಂತಿಯಾಗಿದೆ. ಎಲ್ಲರಿಗೂ ನನ್ನ ತುಂಬು ಹೃದಯದ ಧನ್ಯವಾದಗಳು. Thank you so much.